मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸಂಜೆಯ ಒಂದು ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ಪ್ರಮುಖ ಚರ್ಚೆ ತೆಗೆದುತ್ತ ವಿಷಯ ಏನು ಅಂತಂದ್ರೆ, ವಿರೋಧ ಪಕ್ಷದ ನಾಯಕ, ಲೋಕಸಭೆ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಮುಖ್ಯವಾಗಿ ಕರ್ನಾಟಕದಲ್ಲಿ ಒಂದು ಕ್ಷೇತ್ರದಲ್ಲಿ ನಾವು ಡೀಪ್ ಡೈವ್ ಮಾಡಿ ಪರೀಕ್ಷೆ ಮಾಡಿದ್ದೀವಿ, ಇಲ್ಲಿ ವೋಟ್ ಕಳ್ಳತನ ಬಹಳ ಸ್ಪಷ್ಟವಾಗಿದೆ, ಇದನ್ನ ಕೆಲವೇ ದಿನಗಳಲ್ಲಿ ನಾವು ಈ ಸಾಕ್ಷಿಯನ್ನ ಬಹಿರಂಗಪಡಿಸ್ತೀವಿ ಅಂತ ಹೇಳ್ತಾರೆ. ಈ ಕುರಿತಂತೆ ಸಾಕಷ್ಟು ಚರ್ಚೆ ನಡೀತದೆ ರಾಜಕೀಯ ವಲಯದಲ್ಲಿ, ಪತ್ರಿಕಾ ವಲಯದಲ್ಲಿ ಎಲ್ಲರೂ ಕೂಡ. ಈ ಕುರಿತಂತೆ ಸ್ವತಃ ಹಿರಿಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ಹಾ ಸರ್, ಈ ಈ ರಾಹುಲ್ ಗಾಂಧಿ ಅವರು ಪದೇ ಪದೇ ಈಗಾಗಲೇ ಮೂರು ಬಾರಿ ಹೇಳಿದ್ದಾರೆ, ಕರ್ನಾಟಕದಲ್ಲಿ ನಾವು ಒಂದು ಪತ್ತೆ ಮಾಡಿದ್ದೇವೆ, ಒಂದು ಕ್ಷೇತ್ರದಲ್ಲಿ ಬಹಳ ಗೋಲ್ಮಾಲ್ ಆಗಿದೆ ಅಂತ ಹೇಳ್ತಾರೆ. ತಾವು ತಮ್ಗೇನಾದ್ರೂ ಇದ್ರ ಬಗ್ಗೆ ಮಾಹಿತಿ ಮತ್ತು ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಗೋಲ್ಮಾಲ್ ಎರಡ್ ಸಾವಿರದ ಹನ್ನೊಂದರಿಂದಲೂ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ವಿಶೇಷವಾಗಿ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ.
ಎಸ್ ಸರ್. ಹ್ಮ್ ಹ್ಮ್
ಈಗ ಇ ವಿ ಎಂ, ಮೊದಲು ನಮ್ಮ ದೇಶದಲ್ಲಿ ಇ ವಿ ಎಂ ಇರಲಿಲ್ಲ, ಎಲ್ಲ ಬ್ಯಾಲೆಟೇ ಇದ್ದಿದ್ದು.
ಹ್ಮ್ ಹ್ಮ್ ಹೌದು, ಹ್ಮ್
ಆಮೇಲೆ ಇದನ್ನ ರಾಹುಲ್ ರಾಜೀವ್ ಗಾಂಧಿ ಅವರು ತಂದ್ರು ಅನ್ಸುತ್ತೆ ಅವ್ರ ಕಾಲದಲ್ಲಿ, ಇ ವಿ ಎಂ ತಂದ್ರು.
ಹ್ಮ್
ಈಗ ಇ ವಿ ಎಂ ತಂದ ಮೇಲೆ ಒಂದಷ್ಟು ದಿವಸ ನಡ್ಕೊಂಡೋಯ್ತು. ಆಮೇಲೆ ಹ್ಯಾಕ್ ಮಾಡಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಮ್
ಹ್ಯಾಕ್ ಮಾಡಕ್ ಪ್ರಾರಂಭ ಮಾಡಿದ್ಮೇಲೆ ಇದೆಲ್ಲ ಕೂಡ ಮೋಸ ಆಗ್ತಿದೆ ಅಂತೇಳಿ ಜನ ಕೂಡ ನಂಬಿದ್ದಾರೆ. ಕಾರಣ ಏನಂದ್ರೆ, ಇ ವಿ ಎಂ ಎಲ್ಲಿ ತಯಾರಿಸ್ತಾರೆ?
ಹ್ಮ್
ಜರ್ಮನಿ, ಜಪಾನ್ ಅಲ್ಲಿ.
ಹೌದು,
ಅವ್ರು ಯಾಕೆ ಉಪಯೋಗಿಸೋದಿಲ್ಲ E V M? E V M Germany, Japan ಅಲ್ಲಿ ಮಾಡೋದು ಅವರು ಉಪಯೋಗಿಸೋದೇ ಇಲ್ಲ.
Exactly sir. hmm ಹ್ಮ್ ಹ್ಮ್ ಹ್ಮ್
ಅಮೆರಿಕಾದಲ್ಲಿ ಉಪಯೋಗಿಸಲ್ಲ, ಫ್ರಾನ್ಸ್ ಅಲ್ಲಿ ಉಪಯೋಗಿಸಲ್ಲ, ಇಂಗ್ಲೆಂಡ್ ಉಪಯೋಗಿಸಲ್ಲ, ಯಾವುದೇ ಯುರೋಪ್ ಕಂಟ್ರೀಸ್ ಯಾರು ಕೂಡ ಇ ವಿ ಎಂ ಗಳನ್ನ ಬಳಸ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ಮಾತ್ರ ಬಳಸ್ತಾ ಇದೀವಿ. ಎರಡ್ ಸಾವಿರದ ಹದ್ನ ಹನ್ನೊಂದು ಹದ್ನಾಲ್ಕರಿಂದಲೂ ಕೂಡ ಇದನ್ನ ಬಳಸ್ತಾ ಇದ್ದಾರೆ ಅಂತ ನನಗಂತೂ ಅನುಮಾನ ಇದೆ.
ಹಾ ಹಾ ಹಾ
ಎಲೆಕ್ಷನ್ ಕಮಿಷನರ್ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ನಮ್ಗೆ ಎಲ್ಲ ಅಸೆಂಬ್ಲಿ ಎಲೆಕ್ಷನ್ಸ್ ನಾವು ನೋಡ್ತೀವಿ.
ಹ್ಮ್
ಅಸೆಂಬ್ಲಿ ಎಲೆಕ್ಷನ್ಸ್ ಅಲ್ಲಿ ಕಾಂಗ್ರೆಸ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಲೀಡ್ ಬಂದಿರ್ತಕ್ಕಂಥ ಕಡೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಒಂದೇ ಸಲಿ ಬಿಜೆಪಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಲೀಡ್ ಬರುತ್ತೆ.
ಹಾ ಹಾ ಅದು ರಿವರ್ಸ್ ಆಗ್ಬಿಡುತ್ತೆ ಹ್ಮ್ ಎಸ್ ಸರ್.
ಕಾಂಗ್ರೆಸ್ ರಿವರ್ಸ್ ಆಗುತ್ತೆ.
ಹಾ ಹ್ಮ್
ಆಮೇಲೆ ಇದು ಇ ವಿ ಎಂ ಬಳಕೆಯಿಂದ ಈಗ ನಂದು ಒಂದ್ ಪ್ರಶ್ನೆ, ಇ ವಿ ಎಂ ಎಲ್ಲಿ ತಯಾರಿಸ್ತಾರೋ ಅವ್ರು ಯಾಕೆ ಇ ವಿ ಎಂ ಬಳಸ್ತಿಲ್ಲ?
ಹ್ಮ್ ಹ್ಮ್ ಹ್ಮ್
ಒಂದು ದೊಡ್ಡ ದೊಡ್ಡ ರಾಷ್ಟ್ರಗಳು, ಈಗ ಅಮೆರಿಕ, ಇಂಗ್ಲೆಂಡು, ಫ್ರಾನ್ಸ್, ಇನ್ನು ಬೇರೆ ಬೇರೆ ದೇಶಗಳಿದೆಯಲ್ಲ, ಇವ್ರು ಯಾಕೆ ಬಳಸ್ತಿಲ್ಲ ಇ ವಿ ಎಂ ಹೇಳಿ?
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅದ್ರ ಮೇಲೆ ವಿಶ್ವಾಸ ಇಲ್ಲ, ಅವ್ರು ಬಳಸ್ತಾ ಇಲ್ಲ.
ಹ್ಮ್
ನಾವು ತಂದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು.
ಹ್ಮ್
ಈ ರೀತಿ ಹ್ಯಾಕ್ ಮಾಡ್ತಾರೆ, ಈ ರೀತಿ ಮೋಸ ಮಾಡ್ತಾರೆ ಅಂತ ಗೊತ್ತಿದ್ರೆ ಅವಾಗ ತರ್ತಿರ್ಲಿಲ್ಲ ಅನ್ಸುತ್ತೆ, ತರ್ತಿರ್ಲಿಲ್ಲ.
ಹ್ಮ್ ಹೌದು, ಮತ್ತೆ ಈ ಹ್ಯಾಕ್ ಆಗುತ್ತೆ ಅನ್ನೋ ಜೊತೆಗೆ ಸರ್, ಇವಾಗ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ವೋಟರ್ ಲಿಸ್ಟ್ ನ ಅಡಿಷನ್ ಮಾಡೋದು, ಡಿಲೀಷನ್ ಮಾಡೋದು, ಇದು ದೊಡ್ಡ ದೊಡ್ಡ ದಂಧೆ ನಡೀತಾ ಇದೆ ಅಂತ ಹೇಳಿ ಈಗ ಐ ಹಾ ಹಾ ಹಾ
ಈಗ ಮಹಾರಾಷ್ಟ್ರದಲ್ಲಿ ಅದನ್ನೇ ಮಾಡಿದ್ದು. ಈಗ ಇವ್ರದ್ದು ಈ ಬಿಜೆಪಿ ಅವರು ಇದಾರಲ್ಲ, ಇವರು ಕುತಂತ್ರ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಸ್.
ಹ್ಮ್ ಹ್ಮ್
ಅದನ್ನ ಈ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲಂತೂ ಇಡಿ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ನ, ಸಿಬಿಐ ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಇನ್ಕಮ್ ಟ್ಯಾಕ್ಸ್ ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಎಲೆಕ್ಷನ್ ಕಮಿಷನ್ ಕೂಡ ದುರ್ಬಳಕೆ ಮಾಡ್ಕೊಳ್ತಾ ಇದೆ.
ಹ್ಮ್ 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 ಹ್ಮ್
ಎಲ್ಲ ದುರ್ಬಳಕೆ ಮಾಡ್ಕೊಂಡು ವೋಟರ್ ಲಿಸ್ಟ್ ಅಲ್ಲಿ ಹೆಸರುಗಳು ತೆಗೆಸೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥದನ್ನ ಆಡ್ ಮಾಡೋದು, ಇದೆಲ್ಲ ಕೂಡ ಮಾಡ್ತಾನೆ ಇದ್ದಾರೆ.
Yes sir, yes sir.
ಸರ್ಕಾರನೇ ಈ ರೀತಿ ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಈ ಸ್ವಾಯತ್ತ ಸಂಸ್ಥೆಗಳನ್ನೆಲ್ಲ ಕೈಗೊಂಬೆ ಮಾಡ್ಕೊಂಡು ಈ ರೀತಿ ಮಾಡಿದ್ರೆ ಪ್ರಜಾಪ್ರಭುತ್ವ ಎಲ್ಲಿ ಉಳಿಯುತ್ತೆ?
ಹ್ಮ್ ಹ್ಮ್ ಎಲ್ಲಿ ಉಳಿಯುತ್ತೆ? Yes sir.
ಉಳಿಯೋದಿಲ್ಲ.
ಹ್ಮ್ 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 ಈಗ ಇನ್ನ ಈಗ ಇದರಲ್ಲಿ ಈಗ ಈಗಾಗಲೇ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಆರ್ಡರ್ ಮಾಡಿದ್ರು ಕೂಡ ಅವರು ಸಿಸಿಟಿವಿ ಫುಟೇಜ್ ಕೊಡಿ ಅಂತಂದ್ರೆ ಮತ್ತೆ ಇದನ್ನ
ಅದೆಲ್ಲ ತಿದ್ದುಪಡಿ ತಂದಿದಾರಲ್ಲ, ತಿದ್ದುಪಡಿ ತಂದು ಅವ್ರು ಮಾಡಿರ್ತಕ್ಕಂತ ಅದಕ್ಕೆಲ್ಲ ಈ ಮಾಡಿರ್ತಕ್ಕಂತ ಕಳ್ತನಗಳೆಲ್ಲ ಮುಚ್ಚಾಕ್ಬೇಕಲ್ಲ, ಅದಕ್ಕೆ ಅದನ್ನೆಲ್ಲ ಕೊಡಬಾರ್ದು ಅಂತ ತಿದ್ದುಪಡಿಗಳು ತರ್ತಾರೆ ಕೋರ್ಟ್ಗಳು ಇದರಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ
ತಿದ್ದುಪಡಿ ಮಾಡೇ ಬಿಟ್ರು. ನೀವೇನ್ ಪ್ರಶ್ನೆ ಕೇಳಿದ್ರೆ ಅದಕ್ಕೊಂದು ಕಾನೂನು ಮಾಡ್ಬಿಡ್ತಾರೆ. ಹಾ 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 ಎಸ್ ಸರ್. ಹಾ ಈಗ ಸೋಮವಾರ ಒಂದು ಮಹತ್ವದ ತೀರ್ಪು ಸುಪ್ರೀಂ ಕೋರ್ಟ್ ಬರೋ ಸಾಧ್ಯತೆ ಇದೆ. ಈ ಎಸ್ ಐ ಆರ್ ನಿಲ್ಲಿಸಬೇಕಾ ಬೇಡವಾ ಏನು ಅಂತ ಹೇಳಿ ಹೇಳ್ತಾರೆ.
ಹ್ಮ್
ಅದ ನಂತರ ತೀರ್ಪು ನೋಡ್ಕೊಂಡು ಆ ವಿರೋಧ ಪಕ್ಷಗಳು ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್
ತಾವೇನು ಹೇಳ್ತಾರೆ ಸರ್?
ಈಗ ಈ ರೀತಿ ಮೋಸದ ಎಲೆಕ್ಷನ್ ಮಾಡೋಗಿದ್ರೆ ವೋಟ್ ಡಿಕ್ಲೇರ್ ಮಾಡ್ಕೊಂಡ್ಬಿಡ್ಲಿ ಅವರೇ, ನಾವಿರೋವರೆಗೂ ನಾವೇ ಅಂತ ಡಿಕ್ಲೇರ್ ಮಾಡ್ಕೊಂಡ್ಬಿಡ್ಲಿ, ಜೀವ ಅಲ್ವಾ, ಜೀವಮಾನ ಪೂರ್ತಿ ನಾವೇ ಇರ್ಬೇಕು ಅಂತ ಡಿಕ್ಲೇರ್ ಮಾಡ್ಕೊಂಡ್ಬಿಡ್ಲಿ.
ಹ್ಮ್ ಹಾ ಅಲ್ವಾ? ಹಾ ಹಾ ಎಸ್ ಸರ್. ಹಾ ಎಸ್ ಸರ್. ಎಸ್
ಯಾಕ್ ಬೇಕು ಎಲೆಕ್ಷನ್ಸ್ ಎಲ್ಲ ಈ ತರ ಮೋಸದ್ದು?
ಎಸ್ ಸರ್. ತಾವು ಕೂಡ ಹ್ಮ್ ಹ್ಮ್ ತಾವು ಕೂಡ ಈ ಜಯನಗರ ಕ್ಷೇತ್ರದ ಕುರಿತಂತೆ ತಮ್ಮ ಪುತ್ರಿಯ ಒಂದು ಇದು ಕೇಸ್ ಕೂಡ ಹಾಕಿದ್ರಿ, ಅದು ಏನಾಯ್ತು ಸರ್ ಅದು?
ಹ್ಮ್ ಅದು ಇನ್ನೇನು ಈಗ ವಿಚಾರಣಾ ಹಂತದಲ್ಲಿದೆ, ವಿಚಾರಣೆ ನಡೀತಾ ಇದೆ, ಬೇಗ ಶೀಘ್ರಗತಿನಲ್ಲೇ ಮಾಡ್ತಾ ಇದ್ದಾರೆ.
ಹಾ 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 ಎಸ್ ಎಸ್ ಸರ್. ಸೊ ಅಂತಿಮವಾಗಿ ಈ ವೋಟ್ ಕಳ್ಳಾಟಕ್ಕೆ ಕೊನೆಯ ಹೇಗೆ ಸರ್, ಹೇಗೆ ಮಾಡಬಹುದು ಸರ್? ತ ಹಿರಿಯ ರಾಜಕಾರಣಿ ತಾವು.
ಇಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನಾದ್ರೂ ಇದನ್ನ ಕೈಗೆ ತಗೊಂಡ್ರೆ ಮಾತ್ರ ಸಾಧ್ಯ.
ಹಾ ಹ್ಮ್
ನಾವು ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಎಷ್ಟೇ ವಿಪಕ್ಷಗಳೆಲ್ಲ ಸೇರಿ ಹೋರಾಟ ಮಾಡಿದ್ರು ಕೂಡ ಇವರು ಮೋಸ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ರು ಮೋಸ ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಸಹಾಯಕ್ಕೆ ಬರ್ಬೇಕಷ್ಟೇ.
ಹ್ಮ್ Yes sir, yes, thank you sir, ಮಾತನಾಡಿದ ಧನ್ಯವಾದ ಸರ್. ನಮಸ್ಕಾರ ಸರ್, ನಮಸ್ತೆ ನಮಸ್ತೆ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.